ಬರ್ರಿ ಬರ್ರಿ, ನಮ್ಮ ಲೈಫ್ ಒಳಗೆ ಫಸ್ಟ್ ಮಾಡ್ಯುಲರ್ ಕಿಚನ್ ನಿಮ್ಗೆ ತೋರಿಸ್ತೇನೆ, ಬರ್ರಿ. ಇದು ಸಿಲಿಂಡರ್ ಗ್ಯಾಸ್ ಎಲ್ಲಿದೆ ಅಂತ ಕೇಳಬೇಡ್ರಿ. ಮತ್ತು ಮಾಡ್ಯುಲರ್ ಕಿಚನ್ ಇದೆ ನೋಡ್ರಿ.
ಹಾಂ, ಹಿಂಗೆ ಹೋಗೋಣ, ಹಿಂಗೊಂದು ಬರ್ತೈತಿ, ಹಿಂಗೆ ಹೋಗೋಣ, ಹಿಂಗೊಂದು ಬರ್ತೈತಿ ಬಸ್. ನೀವು ಆದ ನೀವು ಇತ್ತ ಹೋದ್ನಂದ್ರೆ ಇತ್ತ ಈಗ ಸಾವ್ಕಾಸ ಹೋಗ್ಕಲ್ಲ, ಅರ್ಧ ತಾಸು ತಾಸು ಬಿಟ್ಟು.
ಹ್ಞೂ ಹ್ಞೂ ಈಗ ಹಾಂ ಹಾ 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 ನೋಡ್ರಿ, ಇದು ನಮ್ದು ಬೆಸ್ಟ್ ವ್ಲಾಗ್ ನೋಡ್ರಿ. ಇಷ್ಟು ಯೂಟ್ಯೂಬ್ನ್ಯಾಗ ನಾನು ಇಷ್ಟು ವೀಡಿಯೋಸ್ ಹಾಕ್ಯಾನಲ್ಲ, ನಂದು one of the best vlog ಅನ್ಕೊತೀನಿ. Because ಈಗ ಹೆಂಗೆ ಅಪ್ಡೇಟ್ ಆಗ್ತಾವಲ್ಲ, ಅವು ಅಪ್ಡೇಟ್ ಆದಂಗೆ ನಮ್ಗೆ ಅದ್ರದ್ದು ಮಜಾ ಇರಂಗಿಲ್ಲ ರೀ. ಏನು ಲೈಕ್ ಓಲ್ಡ್ ಹಳೇದು ಏನು ಮಾಸ್ಟರ್ ಪೀಸ್ ಇರ್ತಾವಲ್ಲ, ಅಂದ್ರೆ ಅದರಷ್ಟು ಮಜಾ ಎಲ್ಲೂ ಬರಂಗಿಲ್ಲ. ಅದ ಬೆಸ್ಟ್, ಅದ ಲಾಸ್ಟ್ ಬೆಸ್ಟ್ ಅನ್ನೋದು ಅದ ಒಂದು. ಮತ್ತು ನೋಡ್ರಿ, ಮೊದಲೆಲ್ಲ ಈಗೆಲ್ಲ ಏನಪ್ಪ ಮಾಡ್ಯುಲರ್ ಕಿಚನ್ ಏನಪ್ಪ ಇವೆಲ್ಲ ಏನೇನೋ ಮಾಡಿಸ್ತಾರೆ, ಅದು ಇಷ್ಟ ಆಗಂಗಿಲ್ಲ. ಇಲ್ಲಿ ನೋಡ್ರಿ, ಇರೋದ್ರಾಗ ಎಷ್ಟು ನೀಟಾಗಿ ಎಷ್ಟು ಚಂದಾಗಿ ಇಟ್ಟಾಗ ಮಜಾ ಎಷ್ಟು ಚಲೋ ಅನಿಸ್ತೈತಿ. ಇಲ್ಲಿ ನೋಡ್ರಿ, ಈಗೇನು ಗೊತ್ತೈತಲ್ರಿ, ಅಡುಗೆ ಮಾಡಾಕ ಒಲಿಗೆ ಕಟ್ಟಿಗೆ. ಸೊ ಇಷ್ಟು ಚಂದೆಲ್ಲ ಎಲ್ಲಿ ಬರ್ಬೇಕು ಹೇಳಿ. ಹಂಗೆ ಹಂಗೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ. ಇಷ್ಟು ಚಂದ ನಾನು ನಿಮಗೆಲ್ಲ ಹೇಳೀನಿ. ಮತ್ತು ನಮಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಇನ್ನೂ ಚಲೋ ಚಲೋ ವ್ಲಾಗ್ ಮಾಡ್ತೇನಂತ. Thank you, bye, take care, love you.